ಜಿಲ್ಲೆಗಳಲ್ಲಿ ಪ್ರಸಿದ್ಧ ಜಾತ್ರೆಗಳಲ್ಲಿ ಒಂದಾಗಿರುವ ಭಟ್ಕಳ ತಾಲೂಕಿನ ಸುಪ್ರಸಿದ್ಧ ಮಾರಿ ಜಾತ್ರೆಯು ಬುಧವಾರ ಬೆಳಗ್ಗೆ ಐದು ಮೂವತ್ತಕ್ಕೆ ಮಾರಿಯಮ್ಮ ಮೂರ್ತಿಯು ಮಾರಿಕಾಂಬಾ ದೇವಸ್ಥಾನದ ಗದ್ದುಗೆ ಏರುವುದರ ಮೂಲಕ ವಿದ್ಯುಕ್ತವಾಗಿ ಜಾತ್ರೆಗೆ ಚಾಲನೆ ನೀಡಲಾಯಿತು. ಮಂಗಳವಾರ ರಾತ್ರಿ ಮಾರಿಕಾಂಬೆ ದೇವಿ ಮೂರ್ತಿಯ ತಯಾರಕರಾದ ವಿಶ್ವಕರ್ಮ ಸಮಾಜದವರಿಂದ ವಿಶೇಷ ಪೂಜೆ ಸಂಪನ್ನಗೊಂಡ ಬಳಿಕ ಇಂದು ಬೆಳಗ್ಗೆ ಮಾರಿದೇವಿಯ ಮೂರ್ತಿಯನ್ನು ಮೆರವಣಿಗೆಯ ಮೂಲಕ ಕರೆತಂದು ಸಂಪ್ರದಾಯದಂತೆ ಜೈನ ಸಮುದಾಯದವರಿಂದ ದೇವಿಗೆ ಮೊದಲ ಪೂಜೆ ಸಲ್ಲಿಸಲಾಯಿತು. ಜನತೆಯ ಕಷ್ಟ ಕಾರ್ಪಣ್ಯಗಳನ್ನು ನೀಗಿಸುವ ದೇವಿ ಅಂತಲೇ ಕರೆಸಿಕೊಳ್ಳುವ ಮಾರಿಯಮ್ಮನ ಉತ್ಸವ ಮೂರ್ತಿಯನ್ನು ಮಣ್ಕುಳಿಯ ಮಾರುತಿ ಆಚಾರ್ಯವರ ಮನೆಯಿಂದ ಬೆಳಗಿನ ಜಾವ ಐದು ಹದಿನೈದಕ್ಕೆ ಹೊರಟು ಐದು ಮೂವತ್ತು ಗಂಟೆಗೆ ಪೂಜಾ ಪುನಸ್ಕಾರಗಳೊಂದಿಗೆ ಮೆರವಣಿಗೆಯಲ್ಲಿ ವೈಭವದಿಂದ ತಂದು ಮಾರಿಗುಡಿ ಗದ್ದುಗೆಯಲ್ಲಿ ಪ್ರತಿಷ್ಠಾಪಿಸಲಾಯಿತು. ಮುಂಜಾನೆಯಿಂದಲೇ ದೂರ ದೂರದ ಊರಿನಿಂದ ಬಂದಿರುವ ಭಕ್ತರು ಮಾರಿಯಮ್ಮನಿಗೆ ಪೂಜೆ ಹರಕೆ ಸಲ್ಲಿಸುವಲ್ಲಿ ನಿರತರಾದರು. ತಲೆತಲಾಂತರಗಳಿಂದ ನಡೆದುಕೊಂಡು ಬರುತ್ತಿರುವ ಈ ಜಾತ್ರೆ ತನ್ನದೇ ಆದ ಹತ್ತು ಹಲವಾರು ವಿಶೇಷತೆಗಳಿಂದ ವರ್ಷದಿಂದ ವರ್ಷಕ್ಕೆ ಹೆಚ್ಚು ಹೆಚ್ಚು ಭಕ್ತರನ್ನು ಸೆಳೆಯುತ್ತಾ ಸಂಪ್ರದಾಯಬದ್ಧವಾಗಿ ನಡೆದುಕೊಂಡು ಬಂದಿದೆ. ಯಾವ ಕಾರಣಕ್ಕಾಗಿ ಮಾರಿ ಜಾತ್ರೆಯನ್ನು ಆಚರಿಸುತ್ತಾ ಬಂದಿದ್ದಾರೆ ಅನ್ನೋದಕ್ಕೆ ಹಲವಾರು ವರ್ಷಗಳ ಹಿಂದೆ ನಡೆದ ದೊಡ್ಡ ಕಥೆಯೇ ಇದೆ.
ಈ ಹಿಂದೆ ಮಾರಿಯಮ್ಮನಿಗೆ ತಮ್ಮ ಸಂಕಷ್ಟ ನಿವಾರಣೆಯಾದರೆ ಕುರಿ ಕೋಳಿಗಳನ್ನು ಬಲಿ ಕೊಡುತ್ತೇನೆ ಎಂದು ಹರಕೆ ಹೊತ್ತ ಭಕ್ತರು ಮಾರಿಕಟ್ಟೆಯಲ್ಲೇ ಕುರಿ ಕೋಳಿಗಳನ್ನು ಬಲಿ ಕೊಡುವ ಪದ್ಧತಿ ರೂಢಿಯಲ್ಲಿತ್ತು. ಆದರೆ ಇದು ಅನೇಕ ವರ್ಷಗಳಿಂದ ಆಚರಿಸಲ್ಪಡುತ್ತಿಲ್ಲ. ಇದೀಗ ಇಲ್ಲಿ ಯಾವುದೇ ಬಲಿ ಕೊಡುವ ಪದ್ಧತಿ ರೂಢಿಯಲ್ಲಿಲ್ಲ. ಆದ್ದರಿಂದ ಭಕ್ತರು ಮಾರಿಯಮ್ಮನಿಗೆ ಹೂ, ಹಣ್ಣು, ಬೆಳ್ಳಿಯ ಕಣ್ಣು, ಹಸಿರು ಬಳೆ, ಉಡಿ, ಸೀರೆ, ಬಣ್ಣ ಬಳಿಯುವುದು, ಹೂವಿನ ಟೋಪಿ ಮುಂತಾದ ಸೇವೆಗಳನ್ನು ಒಪ್ಪಿಸುವ ಮೂಲಕ ಶ್ರೀದೇವಿಯ ಕೃಪೆಗೆ ಪಾತ್ರರಾಗುತ್ತಾರೆ.
ಇ- ಇಂದು ಬುಧವಾರದಿಂದ ಪ್ರಾರಂಭವಾದ ಆ, ಅಮ್ಮನ ದರ್ಶನ ಕಾರ್ಯಕ್ರಮ ನಾಳೆ ಸಂಜೆವರೆಗೂ ನಡೀತದೆ. ಇವತ್ತು ಎಲ್ಲ ಬ್ರಾಹ್ಮಣರ ಪೂಜೆ ಇರುವುದಿಲ್ಲ, ನಮ್ಮದೇ ಪೂಜೆ. ಪೂಜೆ ಮಾಡಿ ಎಲ್ಲ ಸೇವೆಗಳು ನಡೀತದೆ ಇಲ್ಲಿ. ಕುಂಕುಮಾರ್ಚನೆ, ಮ- ಕೆಲವರು ಕೋಳಿ ಕೊಡುವವರು ಕೋಳಿನೂ ಕೊಡ್ತಾರೆ. ಅದೇ ರೀತಿ ಅಮ್ಮನಿಗೆ ಟೋಪಿ ಅಂತ ಒಂದು ಇದು ವ್ಯವಸ್ಥೆ ಇದೆ, ಅದನ್ನು ಮಾಡ್ತಾರೆ. ಕಣ್ಣು ಹಾಕ್ತಾರೆ, ಹರಕೆ ವಹಿಸ್ತಾರೆ, ಪೇಂಟ್ ಹೊಡಿಸ್ತಾರೆ. ಎಲ್ಲ ಎಲ್ಲದಕ್ಕೂ ಅಮ್ಮನನ್ನೇ ನಂಬಿ ಸಾವಿರಾರು ಜನ ಬಂದು ದರ್ಶನ ಮಾಡಿ ಹೋಗ್ತಾರೆ. ನಾಳೆ ದಿವಸ ನಾವು ಇದನ್ನ ದ- ಮಾರಿ ಮಾರಿಯನ್ನು ಹೊತ್ತುಕೊಂಡು ಹೋಗಿ ಆ, ಇದ್ರ ಹತ್ರ ಎಲ್ಲಿ ಅದು ನಮ್ಮ ಆ, ಜಾಲಿ ಕೋಡಿಯ ಒಂದು ಸಮುದ್ರದಲ್ಲಿ ವಿಸರ್ಜನೆ ಮಾಡುವವರು ಇದ್ದಾರೆ.
ಭಟ್ಕಳದ ಮಾರಿ ಜಾತ್ರೆ ಸುಮಾರು ಮಂಗಳವಾರ ದಿನ ಆ, ಮ- ಇದು ಅಂಬಟೆ ಮರದಿಂದ ಆ ಮೂರ್ತಿ ಕೆತ್ತನೆ ಮಾಡ್ತಾರೆ. ಅದನ್ನು ಅಮ್- ಆ, ಮಂಗಳವಾರ ದಿವಸ ಆ, ಕಡಿದು ಆ ಅದು ವಿಶ್ವಕರ್ಮದ ಮನೆಯಲ್ಲಿ ಮೂರ್ತಿ ಕೆತ್ತನೆ ಮಾಡ್ತಾರೆ. ಅದ ನಂತರ ಮುಂದಿನ ಮಂಗಳವಾರ, ಅಂದ್ರೆ ಮುಂದಿನ ಮಂಗಳವಾರ ಬೆಳಿಗ್ಗೆ ಐದು ಗಂಟೆಗೆ, ಆ ಬುಧವಾರ ಬೆಳಿಗ್ಗೆ, ಅಂದ್ರೆ ಮಂಗಳವಾರ ರಾತ್ರಿ ಬುಧವಾರ ಬೆಳಿಗ್ಗೆ ದಿನ ಆ, ಸುಮಾರು ನಾಲ್ಕು ಗಂಟೆಗೆ ಮಂದಿರಕ್ಕೆ ಬರ್ತದೆ. ಅದು ಮಾರಿಗುಡಿಯಲ್ಲಿ ಬರ್ತದೆ. ನಮ್ಮ ಆ, ಭಟ್ಕಳದಲ್ಲಿ ಮಾರಿಗುಡಿ ಉಂಟು, ಮಾರಿಗುಡಿಯಲ್ಲೇ ಇದನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಆ ಬುಧವಾರ ದಿನ ಬೆಳಿಗ್ಗೆ ಪೂಜೆ ಸ್ಟಾರ್ಟ್ ಆಗ್ತದೆ. ಒಂಬ- ಸುಮಾರು ನಾ- ನಾಲ್ಕು ಗಂಟೆಯಿಂದ ಸ್ಟ್- ಪೂಜೆ ಪುರಸ್ಕಾರ ಎಲ್ಲ ಸ್ಟಾರ್ಟ್ ಆಗ್ತದೆ. ಕೃಷಿ ಜಾತ್ರೆ ಒಂಬತ್ತು ದಿನ ಆಗಿದ್ರೆ ಭಟ್ಕಳದ ಜಾತ್ರೆ ಎರಡು ದಿನ ಆಗತ್ತೆ. ಇವತ್ತು ಬುಧವಾರ ಬೆಳಿಗ್ಗೆ ನಾಲ್ಕು ಗಂಟೆ ಬಂದದ್ದು ಮಾರಿಯಮ್ಮ ಮಂದಿರದಲ್ಲೇ ಇರತ್ತೆ. ಆಮೇಲೆ ಬುಧವಾರ ದಿನ ಇದ್ದು ಮಧ್ಯಾಹ್ನ ಸುಮಾರು ನಾಲ್ಕು ಗಂಟೆಗೆ ಜಾಲಿಕೋಡಿಯಲ್ಲಿ ವಿಸರ್ಜನೆ ಆಗತ್ತೆ.
ಸುಮಾರು ವರ್ಷಗಳ ಹಿಂದೆ ಮಾರಿ ಜಾತ್ರೆ ಸಂಪೂರ್ಣವಾಗಿ ಗ್ರಾಮ ದೇವತೆಯ ಉತ್ಸವವಾಗಿದ್ದು, ಹಿಂದುಳಿದವರ ಹಾಗೂ ಪರಿಶಿಷ್ಟ ಜಾತಿ ಪಂಗಡದವರ ಮುಂದಾಳತ್ವದಲ್ಲಿ ನಡೆಯುತ್ತಿದ್ದ ವಿಶಿಷ್ಟ ಜಾತ್ರೆಯಾಗಿತ್ತು. ಆದರೆ ಇಂದು ಜಿಲ್ಲೆಯಲ್ಲಿಯೇ ಅತ್ಯಂತ ವಿಜೃಂಭಣೆಯಿಂದ ಅದ್ದೂರಿಯಾಗಿ ನಡೆಯುವ ಮಾರಿ ಜಾತ್ರೆಗಳಲ್ಲಿ ಭಟ್ಕಳ ತಾಲೂಕಿನ ಮಾರಿ ಜಾತ್ರೆಯೂ ಒಂದಾಗಿದೆ.
ನಾಳೆ ಗುರುವಾರ ಸಂಜೆ ನಾಲ್ಕು ಮೂವತ್ತಕ್ಕೆ ಮಾರಿ ಮೂರ್ತಿಯನ್ನು ವಾಹನದಲ್ಲಿ ಕೊಂಡೊಯ್ದು ಸಮುದ್ರದಲ್ಲಿ ವಿಸರ್ಜಿಸುವ ಮೂಲಕ ಜಾತ್ರಾ ಮಹೋತ್ಸವಕ್ಕೆ ತೆರೆ ಎಳೆಯಲಾಗುತ್ತದೆ. ಜಾತ್ರೆ ಹಿನ್ನೆಲೆಯಲ್ಲಿ ಎರಡು ದಿನಗಳ ಕಾಲ ಪೊಲೀಸ್ ಬಿಗಿ ಬಂದೋಬಸ್ತ್ ನಡೆಸಲಾಗಿದ್ದು, ಮಾರಿಮೂರ್ತಿ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆಗೊಳ್ಳುವ ಮೊದಲು ಬಾಂಬ್ ನಿಷ್ಕ್ರಿಯ ದಳದಿಂದ ದೇವಸ್ಥಾನವನ್ನು ತಪಾಸಣೆ ಮಾಡಲಾಯಿತು. ಅಲ್ಲದೆ ದೇವಿಯ ದರ್ಶನಕ್ಕೆ ಬಂದಂತಹ ಭಕ್ತರ ತಪಾಸಣೆ ಕೂಡ ಮುಂದುವರೆದಿದೆ. ಉದಯ್ ನಾಯ್ಕ್, Nudisiri news, Bhatkal.